ನಮಸ್ತೆ ಎಲ್ಲರಿಗೂ. ಇವತ್ತು ಗಂಟ್ಲು ಸ್ವಲ್ಪ ಕಟ್ಕೊಂಡಿದೆ, ಅದರಿಂದ ಸ್ವಲ್ಪ ಗಂಟ್ಲು ಧ್ವನಿಲಿ ಚೇಂಜ್ ಕಾಣಿಸ್ತಾ ಇದೆ ನಿಮಗೆ. ಇವತ್ತಿನ ಕೆಲಸ ನಾನೆಲ್ಲ ಗಾರ್ಡ ಗಾರ್ಡನಲ್ಲಿ ಎಲ್ಲ ಪಾಟ್ಗಳು ಕ್ಲೀನಾಗಿ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಇಲ್ಲಿ ಚಪ್ರದವರೆ ಬಳ್ಳಿ ಇತ್ತು ನೋಡಿ, ಅವನ್ನೊಂದು ಬಳ್ಳಿಗಳೆಲ್ಲ ತೆಗೆದುಬಿಟ್ರೆ ಹೀರೆಕಾಯಿ ಚಪ್ರದವರೆಕಾಯಿ ಎಲ್ಲ ಇತ್ತು. ಅವು ಯಾವ ಹೆಲ್ದಿಯಾಗಿರಲಿಲ್ಲ. ಒಂದು ಸರಿ ಮಾತ್ರ ಚಪ್ರದಕಾಯಿ ಸ್ವಲ್ಪ ಬಂತು ನೋಡಿ, ಎಲ್ಲ ಕಿತ್ತು ನಮ್ಮ ಅಳಿಯ ಬೆಳಗ್ಗೆನೇ, ನಾನು ಹಿಂದಿನ ದಿನವೇ ಹೇಳಿರ್ತೀನಿ ಇದನ್ನು ಮಾಡಬೇಕು ಅಂತ. ಅವರ ಬಳ್ಳಿ ಇದ್ರಿಗಿನ ಬಂದು ಕಟ್ ಮಾಡ್ತಾ ಇರ್ತಾರೆ. ನಾನು ಬಂದು ಹಂಗೆ ವಿಡಿಯೋ ಮಾಡಿದೆ. ಸ್ವಲ್ಪ ಬಳ್ಳಿಗಳೆಲ್ಲ ತೆಗೆದ್ಬಿಟ್ಟು ಆ ಪಾಟಲ್ಲಿ ಮಣ್ಣು ತೆಗಿಯೋದ ಬೇಡ, ಪಾಟಿಲ್ಲ ಸಾರಿ, ಗ್ರೋ ಬ್ಯಾಗಲ್ಲಿ ಹಾಕಿದ್ದೀನಿ ಆ ಬಳ್ಳಿಗಳೆಲ್ಲ, ಚಿಕ್ಕ ಗ್ರೋ ಬ್ಯಾಗು. ಆಮೇಲೆ ಅವೇನು ಆ ಕಡೆ ಶಿಫ್ಟ್ ಮಾಡೋಂಗಿಲ್ಲ, ಈ ಸೈಡೇ ಇರೋದ್ರಿಂದ ಅವು ತೆಗಿಯಲ್ಲ. ಅದಾದಮೇಲೆ ಇಲ್ಲಿ ಚೇಪೆಕಾಯಿ ಗಿಡನೂ ಒಂದು ಸ್ವಲ್ಪ ಹಿಂದೆ ತಗೊಂಬಂದು ಇಟ್ಟಿದ್ದೀವಿ. ಇದೆಲ್ಲ ಸ್ವಲ್ಪ ಎಲ್ಲ ಸರಿ ಮಾಡಿ ಎಲ್ಲ ಆದಮೇಲೆ ನಾವು ಗಿಡಗಳಿಗೆ ಭಾನುವಾರದ ದಿನ ಏನಾದ್ರು ಕೊಡೋಣ. ತುಂಬ ದಿನವೇ ಆಯಿತು, ನಾನು ಸುಮಾರು ಎರಡು ಮೂರು ತಿಂಗಳಾಯಿತು ಅನಿಸುತ್ತೆ, ಆವಾಗಿಂದ ಏನೂ ಕೊಟ್ಟಿಲ್ಲ ನೋಡಿ. ಎಲ್ಲ ಎಲ್ಲ ಗಿಡಗಳು ಆ ಕಡೆ ಸೈಡ್ ಇತ್ತಲ್ಲ, ಮಲ್ಲಿಗೆ ಗಿಡದ ಪಕ್ಕ ಈ ಸೈಡು ದೊಡ್ಡ ಪಾಟು ದಾಸವಾಳ ಎಲ್ಲ ಅವನ್ನೆಲ್ಲ ತಂದು ಇಲ್ಲಿ ಇಟ್ಟಿದ್ದೀನಿ. ಈ ಥರ ಯಾಕೆ ಇಟ್ಟಿದ್ದೀನಿ ಅಂದರೆ ಅವರು ಆ ಕಡೆ ಜಾಗ ಬಿಟ್ಟಂಗೂ ಆಯಿತು. ಪ್ರತಿಯೊಂದು ಕಡೆಯೂ ಓಡಾಡೋಕೆ ಬಿಟ್ಟರೆ ಆ ಓಡಾಡೋ ಜಾಗದಾಗ ಏನಾದ್ರು ಸಾಮಾನು ಹಾಕ್ಬಿಡ್ತಾರೆ. ಅದರಿಂದ ಆರು ಕಡೆ ಜಾಗ ಇತ್ತು ಓಡಾಡೋಕ್ಕೆ, ಆರು ಲೈನ್ ಬರೋಂಗೆ ಮಾಡಿದ್ದೆ ನಾನು. ಇವಾಗ ಮೂರೇ ಕಡೆ ಮಾಡಿದ್ದೀನಿ, ಮೂರು ಎರಡು ಮೂರು ಮುಚ್ಚಾಕ್ಬಿಟ್ಟಿದ್ದೀನಿ. ಮುಚ್ಚಾಕಿದ್ದೀನಿ ಅಂದರೆ ಆ ಗಿಡಗಳಲ್ಲಿ ಜಾಗ ಓಡಾಡೋ ಜಾಗದಾಗ ಇಟ್ಟರೆ ನನಗೆ ಅವ್ರಿಗೆ ಹೇಳ್ದಷ್ಟು ಕ್ಲೀನ್ ಮಾಡ್ಕೊಡೋಕ್ಕಾಗತ್ತಲ್ವ, ಜಾಗ ಖಾಲಿ ಮಾಡೋದು ಅಂತೇಳ್ಬಿಟ್ಟು ಆ ಥರ ಕಮ್ಮಿ ಓಡಾಡೋಕ್ಕೆ ಜಾಗನೂ ಕಮ್ಮಿ ಮಾಡ್ಕೊಂಡು ಈಗ ಹಿಂದೆ ಇರೋ ಗಿಡಗಳು ಕೂಡ ತೆಗೆದು ಅಲ್ಲೇ ಇಟ್ಟಿದ್ದೀನಿ. ಅದರಿಂದನೇ ಸ್ವಲ್ಪ ಮೂರು ಕಡೆ ಜಾಗ ದೊಡ್ಡ ದೊಡ್ಡ ಪಾಟು ಗ್ರೋ ಬ್ಯಾಗು ಎಳೆದ್ಬಿಟ್ಟು ಆ ಜಾಗ ಓಡಾಡೋ ಜಾಗದಲ್ಲಿ ಇಟ್ಟಿದ್ದೀವಿ ನಾವು. ಇವಾಗ ನೋಡಿ, ನೀವು ದೂರದಿಂದ ನೋಡಿದ್ರೆ ಒಳ್ಳೆ ಕಾಡು ಥರನೇ ಕಾಣಿಸುತ್ತೆ, ಹತ್ರ ಹತ್ರ ಇಟ್ಟಿರೋದಕ್ಕೆ ಗಿಡಗಳು. ನಾನು ಹಿಂದ್ಗಡೆ ಕೂತ್ಕೊಂಡ್ರೆ ಗೇಟ್ ಹತ್ರ ಯಾರು ಬಂದ್ರೂ ಗೊತ್ತಾಗಲ್ಲ, ಆ ಥರ ಇದೆ ಇವಾಗ ಗಾರ್ಡನು. ಎಲ್ಲ ದೊಡ್ಡದಾಗಿ ಬೆಳೆದಿದ್ದಾವೆ. ಇದು ಆಮೇಲೆ ನಾನು ಬಂದು ಎಲ್ಲ ಔಷಧಿಗಳು ಹೊಡಿತಾ ಇದ್ದಾಗ ಇವಾಗ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಬೆಸ್ಟು ಅಟ್ಯಾ ಕಮ್ಮಿ ಆಗಿದೆ, ಅಟ್ಯಾಕ್ ಆಗಿರೋದು. ಅದರಿಂದ ಸ್ವಲ್ಪ ಗಿಡಗಳು ಕೂಡ ಚೇತರಿಸ್ಕೊಂಡಂಗೆ ಕಾಣಿಸ್ತುತ್ತೆ ನಿಮಗೆ. ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹಸ್ರಾಗಿ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಮಧ್ಯ ಮಧ್ಯೆ ಒಂದು ಸರಿ ಮಳೆ ಬಂದಿರೋದಕ್ಕೆ ಎಲೆಗಳ ಮೇಲೆ ಧೂಳು ಹೋಯ್ತು. ನಾವು ಅವಾಗವಾಗ ಸ್ಪ್ರೇನೂ ಮಾಡ್ತಾಯಿರ್ತೀವಿ, ಇದು ಸಿಮೆಂಟ್ ಕೆಲಸ ಜಾಸ್ತಿ ಇದ್ದಾಗ ಸ್ಪ್ರೇನೂ ಮಾಡ್ತಾಯಿರ್ತೀವಿ. ಈ ಥರ ಮಾಡೋದ್ರಿಂದ ಗಿಡಗಳು ಹೆಲ್ದಿಯಾಗಿದೆ. ಗಿಡಗಳ್ದು ಎಲೆ ಮೇಲೆ ಧೂಳಿದ್ದರೆ ಆ ಎಲೆಗಳಿಂದನೇ ತುಂಬ ಆಕ್ಸಿಜನ್ ತೊಗೊಳ್ಳೋದು. ಆವಾಗ ಅದು ಎಲೆಗಳ ಮೇಲೆ ಜಾಸ್ತಿ ಧೂಳಿದ್ದಾಗ ಆಕ್ಸಿಜನ್ ತೊಗೊಳಕ್ಕೂ ಕಷ್ಟ ಆಗುತ್ತೆ ಎಲೆಗಳಿಗೆ. ಅದರಿಂದ ನಾವು ಅವಾಗವಾಗ ನೀರು ಸ್ಪ್ರೇ ಮಾಡಬೇಕು, ಚಳಿಗಾಲ ಮಳೆಗಾಲ. ನೀವು ಒಂದಿನ ನೀರು ಹಾಕಿ ಇನ್ನೊಂದು ದಿನ ಸ್ಪ್ರೇ ಮಾಡಿ, ಆ ಥರ ಮಾಡೋದ್ರಿಂದ ಗಿಡಗಳು ತುಂಬ ಹೆಲ್ದಿಯಾಗಿರುತ್ತೆ. ಆಮೇಲೆ ಅವಾಗವಾಗ ಸ್ಪ್ರೇ ಮಾಡೋದ್ರಿಂದ ಸ್ವಲ್ಪ ಬೆಸ್ಟ್ ಅಟ್ಯಾಕು ಕಮ್ಮಿ ಇರುತ್ತೆ. ಅಲ್ಲಿ ಯಾವ ಗೂಡು ಕಟ್ಟೋದಾಗಲಿ, ನೀರು ಬೀಳ್ತಾಯಿದ್ರೆ ಇರಲ್ಲಲ್ಲ, ಅದರಿಂದ ಅದನ್ನು ಎರಡು ಥರ ಉಪಯೋಗ ಆಗುತ್ತೆ ನಮಗೆ. ಒಂದಿನ ನೀರು ಹಾಕಿ, ದಿನ ಬಿಟ್ಟು ದಿನ ನೀರು ಹಾಕಿ ಅಂತ ಹೇಳ್ತಾ ಇದ್ದೀನಲ್ವ, ಒಂದಿನ ನೀರು ಹಾಕಿ ಇನ್ನೊಂದು ದಿನ ಸ್ಪ್ರೇ ಮಾಡಿ ನೋಡಿ. ಇದು ಡಿಕಂಪೋಸರು ಸ್ವಲ್ಪ ಇದೆ, ಇವತ್ತು ಹಾಕಿದ್ರೆ ಖಾಲಿ ಆಗೋಗುತ್ತೆ. ಯಾಕೆ ಇದನ್ನು ಖಾಲಿ ಮಾಡ್ತೀನಿ ಅಂದರೆ, ಇದರಲ್ಲಿ ನಾನು ಗಾರ್ಡನಲ್ಲಿ ಎಲ್ಲ ಕೆಲಸ ಮುಗಿದ್ಮೇಲೆ ಮುಗ್ದಿದೆಯಲ್ಲ, ಆ ವೇಸ್ಟೆಲ್ಲ ಇದಕ್ಕೆ ಹಾಕಿ ಸ್ವಲ್ಪ ಮಣ್ಣಾಕಿ ಮುಚ್ಚಿಡ್ಬಿಡೋಣ. ಇವಾಗ ನಾನು ಇದನ್ನು ಮಾಡಿಟ್ಕೊಂಡ್ರೂ ಎತ್ತಿಡೋಕೆ ಕಷ್ಟ ಅಂಥೇಳಿ ಒಂದು ಬಾಟ್ಲಲ್ಲಿ ಒಂದೂವರೆ ಲೀಟ್ರಷ್ಟು ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಹಂಗೆ ಎತ್ತಿಟ್ಕೊಂಬಿಟ್ರೆ ನೆಕ್ಸ್ಟ್ ಮಾಡೋವಾಗ ನಮ್ಗೆ ಈಸಿ ಆಗುತ್ತೆ. ಅದಕ್ಕೆ ಆವಾಗ ನಾವು ಮತ್ತೆ ಅದನ್ನು ತರಬೇಕು ಅಂತೇನಿಲ್ಲ, ವೇಸ್ಟ್ ಡಿಕಂಪೋಸರ್ ಬಾಟ್ಲು ತರಲೇಬೇಕು ಅಂತಿಲ್ಲ. ಆ ಥರ ಮಾಡಿರೋದು ಎತ್ತಿಟ್ಕೋಬೇಕು. ಅದು ಯಾ ಆಮೇಲೆ ಏನು ಮಾಡ್ತೀನಿ ಅಂತ ನೆಕ್ಸ್ಟು ನಾನು ಹೇಳ್ತೀನಿ ನೋಡಿ. ಇದು ಹುಳಿ ಬಂದಿರೋ ಮಜ್ಜಿಗೆ ಇತ್ತು, ನಮ್ಮ ಮನೆಯಲ್ಲೇ ಇಟ್ಟಿದ್ದರು. ನಾನು ಇದಕ್ಕೆ ಒಂಚೂರು ಇಂಗು ಅರಿಶಿನ ಹಾಕಿ ಮತ್ತೆ ಒಂದು ನಾಲ್ಕು ದಿನ ಇಟ್ಟಿದ್ದೀನಿ ಚೆನ್ನಾಗಿ ಹುಳಿ ಬರೋಂಗೆ. ಅಂದರೆ ಡೈಲಿ ಕಲಿಸ್ತಾ ಇದ್ದೆ. ಈ ಥರ ಹುಳಿ ಬಂದಿರೋ ಮಜ್ಜಿಗೆ ವೇಸ್ಟು, ಆಮೇಲೆ ಕೆಟ್ಟೋಗಿರೋ ಹಾಲು ಇದ್ರಿಗಿನ ಅದೇ ಮಜ್ಜಿಗೆಗೆ ಇನ್ನೊಂಚೂರು ಹಾಕಿ ನೀವು ಸ್ವಲ್ಪ ಇಂಗು ಆಮೇಲೆ ಅರಿಶಿನ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಮಣ್ಣಿಗೆ ಹಾಕ್ತಾಯಿದ್ದೀನಿ. ಇಂಗು ನೀರಲ್ಲಿ ಕಲಸ್ಬಿಟ್ಟು ಮಣ್ಣಲ್ಲಿ ಹಾಕೋದ್ರಿಂದ ಬೇರಲ್ಲಿ ಅಥವಾ ಮಣ್ಣಲ್ಲಿರೋ ಹುಳಗಳು ಕೂಡ ಕಂಟ್ರೋಲ್ ಆಗುತ್ತೆ. ಅದರಿಂದ ಹಾಕ್ತೀವಿ. ಆದರೆ ಜಾಸ್ತಿ ಹಾಕ್ಬಾರ್ದು. ಹತ್ತು ಲೋಟ ನೀರು ಇದ್ರಿಗಿನ ಒಂದು ಲೋಟ ಮಜ್ಜಿಗೆ ಹಾಕ್ಬೇಕಷ್ಟೇ, ಜಾಸ್ತಿನೂ ಹಾಕ್ಬಾರ್ದು ಯಾವುದು. ನಾನು ಇವಾಗ ಅದು ಡಿಕಂಪೋಸರ್ ಸ್ವಲ್ಪ ಇದೆಯಲ್ವ, ಇದು ಅದು ಬೆರೆಸ್ಬಿಡ್ತೀವಿ. ಬೆರೆಸ್ಬಿಟ್ಟು ಯಾವ ಥರ ಕೊಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ನಾನು ಜಾಸ್ತಿ ಹೊರ್ಗಡೆಯಿಂದ ತರ್ಸೋಕೆ ಹೋಗಲ್ಲ, ಯಾವಾಗೋ ಅಪರೂಪ ಜಾಸ್ತಿ ಗಿಡ ಇದ್ದಾಗ ನಾನು ಇದು ವರ್ಮಿ ಕಾಂಪೋಸ್ಟ್ ತರಿಸೋದು. ಅದು ಬಿಟ್ಟರೆ ನಾನು ಜಾಸ್ತಿ ತರ್ಸೋಕೆ ಹೋಗಲ್ಲ. ಕೋಕೋಪಿಟ್ ಮಾಮೂಲು ನಾನು ತರಿಸ್ತೀನಿ. ಒಬ್ಬೊಬ್ಬರು ಕೋಕೋಪಿಟ್ ಹಾಕಲ್ಲ. ಕೋಕೋಪಿಟ್ ಹಾಕೋದ್ರಿಂದ ನಮ್ಮ ಮಹಡಿ ಮೇಲೆ ಇಟ್ಕೊಳ್ಳೋ ಪಾಟ್ಗಳು ಹಗುರವಾಗಿರುತ್ತೆ. ಮಣ್ಣು ಬರೀ ಮರಳು ಹಾಕೋದ್ರಿಂದ ಎರಡೂ ಭಾರನೇ. ಅದರಿಂದ ನಾನು ಕೋಕೋಪಿಟ್ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಇಷ್ಟ ಇದ್ದವರು ಮಿಕ್ಸ್ ಮಾಡ್ಕೋಬೋದು, ಅದು ನಿಮ್ಮಿಷ್ಟ. ನಾನು ನೋಡಿ ಇವಾಗ ಅದು ಹಾಕಿದ್ನಲ್ವ, ಇದು ಚಿಕ್ಕದು ಐಸ್ ಕ್ರೀಮ್ ಡಬ್ಬಿನೋ ಅಥವಾ ಏನೋ ಅದು ಪಾರ್ಸೆಲ್ ಡಬ್ಬಿನೋ, ಅದರಲ್ಲಿ ಮೂರು ಹಾಕ್ತಾಯಿದ್ದೀನಿ. ಇದು ಇಪ್ಪತ್ತು ಲೀಟ್ರ್ ಬಕೆಟು, ಅದಕ್ಕೆ ಮೂರು ಹಾಕ್ತಾಯಿದ್ದೀನಿ. ಇದು ಒಂದೂವರೆ ಲೀಟ್ರ್ ಆಗುತ್ತೆ ಅಷ್ಟೇ. ಮೂರು ಡಬ್ಬಿ ಹಾಕಿದ್ರು ಕೂಡ ಒಂದೂವರೆ ಲೀಟ್ರ್ ನೀರಾಗುತ್ತೆ. ನಾನು ಅಳತೆ ಮಾಡಿ ನೋಡಿದ್ದೀನಿ. ಅದರಿಂದ ಆವಾಗ ನೀವು ಒಂದೂವರೆ ಲೀಟ್ರಿಗೆ ಇಪ್ಪತ್ತು ಲೀಟ್ರ್ ಹಾಕ್ದಂಗಾಯಿತು. ನಾನು ಹತ್ತು ಲೀಟ್ರಿಗೆ ಒಂದು ಲೀಟ್ರು ಹೇಳ್ತೀನಿ, ಆದರೂ ಅದನ್ನು ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಯಾಕೆ ಅಂದರೆ ಗಿಡಗಳು ಎಲ್ಲದಕ್ಕೂ ಬರಲಿ ಅನ್ನೋ ಇದಕ್ಕೆ, ಚಿಕ್ಕದು ಪುಟ್ಟದು ಎಲ್ಲದಕ್ಕೂ ಬರಲಿ ಅನ್ನೋದಕ್ಕೆ ಹಾಕಿದ್ದೀನಿ. ಇಷ್ಟು ಹಾಕಿದ್ರೂ ಸಾಕಾಗುತ್ತೆ. ಕಮ್ಮಿ ಪೆ ಕಮ್ಮಿ ಜಾಸ್ತಿ ಆರ್ಗ್ಯಾನಿಕಲ್ಲಿ ಸ್ವಲ್ಪ ಏನಾಗಲ್ಲ, ತುಂಬ ಜಾಸ್ತಿನೂ ಹಾಕಬೇಡಿ ಹಂಗಂತ. ಇವಾಗ ಒಂದು ಲೇ ಒಂದಿದ್ದರೆ ಒಂದು ಲೀಟ್ರ್ ನೀರಿದ್ದರೆ ನಾಲ್ಕು ಲೀಟ್ರ್ ನೀರು ಬೆರೆಸ್ಬಾರ್ದು. ಸುಮಾರು ಹತ್ತು ಲೀಟ್ರ್ ನೀರು ಬೆರೆಸ್ಕೊಂಡ್ರೇ ತುಂಬ ಒಳ್ಳೆಯದು. ನಾವು ಎಷ್ಟು ಮಿತವಾಗಿ ಕೊಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ನಾಲ್ಕು ತಿಂಗಳ ಮೇಲೆ ಈ ಲಿಕ್ವಿಡ್ ಕೊಡ್ತಾಯಿದ್ದೀನಿ. ಇವಾಗ ಮ ಗೊಬ್ಬರ ಗಿಬ್ಬರ ಏನೂ ಕೊಟ್ಟಿಲ್ಲ. ಮಣ್ಣು ಪಾಟ ಇದು ಗ್ರೋ ಬ್ಯಾಗಲ್ಲಿರೋ ಮಣ್ಣುಗಳೇ ಯಾವಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಕೊಟ್ಟಿದ್ದೀನಿ. ಈ ಥರ ವರ್ ಇದು ಹದಿನೈದು ದಿನಕ್ಕೆ ಒಂದು ಸರಿ ಲಿಕ್ವಿಡ್ ಕೊಡೋದ್ರಿಂದನೂ ಈ ಗಿಡಗಳು ಚೆನ್ನಾಗಿ ಬೆಳೀತವೆ. ಚಳಿಗಾಲ ಅಲ್ವಾ, ಸ್ವಲ್ಪ ಲಿಕ್ವಿಡು ಕೊಡೋದು ಕಮ್ಮಿ ಮಾಡಿ ಗಟ್ಟಿ ಗೊಬ್ಬರ ಕೊಟ್ರೇ ಒಳ್ಳೆಯದು. ಆದರೆ ನಾನು ತುಂಬ ದಿನ ಆಯ್ತಲ್ವ ಅಂಥೇಳಿ ಬೇಗ ಸಿಗಲಿ ಬೇರುಗಳಿಗೆ ಅನ್ನೋ ಇದಕ್ಕೆ ಲಿಕ್ವಿಡ್ ಕೊಡ್ತಾಯಿದ್ದೀನಿ. ಅದು ಅಲ್ಲದೆ ಅದನ್ನು ಟಬ್ ಖಾಲಿ ಮಾಡ್ಕೋಬೇಕಾಗಿತ್ತು. ಹುಳಿ ಮಜ್ಜಿಗೆ ಬೇರೆ ಇತ್ತಲ್ವ, ಎರಡು ಸೇರಿಸಿ ಕಟ್ತೀನಿ, ನಿಮ್ಮ ಕೊಡ್ತಾಯಿದ್ದೀನಿ. ನಿಮ್ಮ ಹತ್ರ ಏನಿರುತ್ತೋ ಅದನ್ನು ಕೊಟ್ಕೊಳ್ಳಿ, ನಾನು ಕೊಟ್ಟಿದ್ದೇ ಕೊಡಬೇಕು ಅಂತ ಏನಿಲ್ಲ. ಸುಮಾರು ಹದಿನೈದು ದಿನ ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದು ಸರಿ ಆದರೂ ನೀವು ಮೇಲ್ಗಡೆ ಈ ಥರ ಏನಾದ್ರು ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಹುಳ ಅದು ಯಾವಾಗ ಎಲ್ದಿಯಾಗಿ ಗಿಡ ಇರುತ್ತೋ ಬೆಸ್ಟ್ ಅಟ್ಯಾಕು ಕಮ್ಮಿ ಆಗುತ್ತೆ. ನೋಡಿ, ಈ ಥರ ಆ ಲೈನ್ ಮುಚ್ಚಿದ್ನಲ್ವ, ಇಲ್ಲಿ ಓಡಾಡಕ್ಕೆ ಬಿಟ್ಟಿದ್ದೀನಿ ಒಂದು, ಆ ಕಡೆ ಸೈಡ್ ಒಂದು ಆಯ್ತಲ್ಲ, ಇದೊಂದು ಎರಡನೇ ಲೈನು. ಆಮೇಲೆ ಇಲ್ಲೂ ಕೂಡ ಮುಚ್ಚಿಬಿಟ್ಟಿದ್ದೀನಿ ನಾನು. ಇಲ್ಲಿರೋ ತುಂಬ ಇಟ್ಟಿದ್ರು ಸಾಮಾನು, ನೀವು ನೋಡಿದ್ರಿ ಹಳೆ ವಿಡಿಯೋಗಳಿಗೆ, ಬಾಣಲೆ ಚೆಲ್ಕೆ ಎಲ್ಲ ಇಟ್ಬಿಟ್ಟಿದ್ರು. ಅವನ್ನೆಲ್ಲ ತೆಗೆದ್ಬಿಟ್ಟು ಹಣ್ಣಿನ ಗಿಡ ಸ್ವಲ್ಪ ಆ ಕಡೆ ಸೈಡಿಗೆ ಸರಿಸಿ ಅವ್ರು ಇಟ್ಟಿರೋವೆಲ್ಲ ನಾನು ಆ ಕಡೆ ಸೈಡ್ ಜಾಗ ಮಾಡಿದ್ನಲ್ಲ ಮಲ್ಲಿಗೆ ಗಿಡಗಳಿಗೆ ತೆಗೆದ್ಮೇಲೆ ಆ ಕಡೆ ಹಾಕಿದ್ದೀವಿ. ಭಾನುವಾರದ ದಿನ ಅವ್ರು ಬರಲಿಲ್ಲ, ನಾವೇ ಈ ಕೆಲಸ ಎಲ್ಲ ಮಾಡಿ ಗುಡಿಸಿ ಎಲ್ಲ ಆಗ ಆದಮೇಲೆ ನಾವು ಈ ಲಿಕ್ವಿಡ್ ಕೊಡ್ತಾಯಿದ್ದೀವಿ. ಇದು ಡ್ರಾಗನ್ ಫ್ರೂಟು ನಾನು ಫಸ್ಟೇ ನಾನು ಮಾಡಿ ಮೇಲೆ ಇಟ್ಟಿರೋದ್ರಿಂದ ಇದನ್ನು ತೆಗಿಯೋಷ್ಟು ಅವಶ್ಯಕತೆ ಇರಲಿಲ್ಲ. ಅವನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಪಾಟ್ಗಳು ಮೇಲೆ ಒಂದು ಸ್ಟೂಲ್ ಇಟ್ಕೊಂಡು ಹತ್ತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕೊಟ್ಟಾದಮೇಲೆ ಆ ಟಬ್ ಖಾಲಿ ಮಾಡಿದೆ. ಖಾಲಿ ಮಾಡಿಬಿಟ್ಟು ಅದರಲ್ಲಿ ಒಂದು ನಾಲ್ಕು ಚೀಲ ಗ್ರೋ ಬ್ಯಾಗಲ್ಲಿ ವೇಸ್ಟೆಲ್ಲ ಕಿತ್ತಿ ಕಿತ್ತಿ ಹಾಕಿದ್ನಲ್ವ ಇಷ್ಟು ದಿನಕ್ಕೆ ಮಾಡಿರೋ ಕೆಲಸದ್ದು, ಅದನ್ನು ಹಾಕಿದ್ದೀನಿ. ಆದ್ರೂ ಅದು ಇನ್ನೂ ಒಂದು ಎರಡು ಮೂರು ಬ್ಯಾಗ್ ಇದ್ದಾವೆ, ನೋಡ್ತೀನಿ. ಅವು ಕೊಳ್ತಾದ್ಮೇಲೆ ಸ್ವಲ್ಪ ಕೆಳಗೆ ಹೋಗುತ್ತಲ್ಲ, ಅವಾಗ ಅದನ್ನು ಹಾಕೋಣ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಎಲ್ಲ ಕ್ಲೀನ್ ಆದಮೇಲೆ ಅಷ್ಟು ಬರೋಲ್ಲ ಡೈಲಿ, ಎಲ್ಲೋ ಒಂದು ಎರಡು ಎಲೆ ಸ್ವಲ್ಪ ಸ್ವಲ್ಪ ಸಿಗುತ್ತೆ, ಒಂದು ಒಂದು ಮರದ ತುಂಬ ಬರ್ಬೋದು ಅಷ್ಟೇ, ಜಾಸ್ತಿ ಬರೋಲ್ಲ. ಇಷ್ಟು ದಿನ ಕ್ಲೀನ್ ಮಾಡದೆ ಮಾಡಿರೋದಕ್ಕೆ ತುಂಬ ಜಾಸ್ತಿ ಬಂದಿದೆ. ಅದನ್ನು ಗೊಬ್ಬರ ಮಾಡ್ಕೊಳ್ಳೋಣ, ಈ ಕೆಲಸ ಮುಗಿಯೋಷ್ಟೊತ್ತಿಗೆ ಅದಾಗುತ್ತೆ ಅಂತ ಇಟ್ಟಿದ್ದೀನಿ. ಖಾಲಿ ಇರೋ ಪಾಟಲ್ಲಿ ಯಾವ್ದಾದ್ರು ಒಂದು ಪಾಟ್ ಇಟ್ಕೊಂಡು ಇದು ಮಾಡಿದ್ದೀನಿ. ಯಾಕೆಂದರೆ ಇವಾಗ ಅದನ್ನು ಫಿಲಪ್ ಮಾಡೋದು ಬೇಡ, ನೆಕ್ಸ್ಟ್ ಯಾವ್ಯಾವ ಪಾಟು ಒಡೆದೋಗಿದ್ರೆ ಮಾಡಿದರೆ ಅವು ಕೆಲ್ಸಕ್ಕೆ ಬರೋಲ್ಲ ಅಂತ ಅನ್ನಂಗಿದ್ರೆ ಆ ಪಾಟುಗಳೆಲ್ಲ ತೆಗೆದ್ಬಿಟ್ಟು ಮತ್ತು ನಾನು ಖಾಲಿ ಮಾಡಿ ಇಟ್ಟಿದ್ದೀನಲ್ಲ ಪಾಟ್ಗಳು, ಅವನ್ನ ಇಡೋಣ ಅಂದ್ಕೊಂಡಿದ್ದೀನಿ. ಅದು ಅಲ್ಲದೆ ಆಯಿಲ್ can ಕೂಡ ಕೊಟ್ಟಿದ್ದಾರಲ್ಲ, ಅವನ್ನು ಅವೆಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಮಾಡೋ ವಿಷಯ ವಿಡಿಯೋಗಳು ನಿಮ್ಮ ಜೊತೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಈ ಥರ ಗಾರ್ಡನ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಗಾರ್ಡನು ಬೆಳೆಸ್ಬೋದು. ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಳೋದ್ರಿಂದ ಗಾರ್ಡನಲ್ಲಿ ಯಾವ ಬೆಸ್ಟ್ ಅಟ್ಯಾಕು ಇರೋಲ್ಲ. ಮೋಲ್ಡ್ ಆಗಿತ್ತಲ್ವ, ಮೇಲಿಂದ ನನ್ನ ಮೊಮ್ಮಗ ವಿಡಿಯೋ ಮಾಡಿದ್ದಾನೆ ನೋಡಿ ಯಾವ ಥರ ಇದೆ ಅಂತ. ಈ ಕಡೆ ನಾನು ಓಡಾಡೋಕ್ಕೆ ದಾರಿ ಇಲ್ಲದೆ ಇರೋ ಕಡೆ ಅದು ಗುಂಪಾಗಿ ಕಾಣುತ್ತೆ ನಿಮಗೆ, ಅಲ್ಲಿ ಜಾಸ್ತಿ ಇಟ್ಟಿರೋದಕ್ಕೆ. ಆ ಕಡೆಯಿಂದ ತೆಗೆದಾಗ ಸಾಲುಗಳು ಕಾಣಿಸುತ್ತೆ, ಆದರೆ ಇಷ್ಟು ಕಾಣಲ್ಲ. ಇವಾಗ ಇನ್ನೊಂಚೂರು ಎರಡು ಮೂರು ಕಡೆ ಓಡಾಡೋಂಗೆ ಮಾಡಿದ್ದೀನಿ. ಮೂರು ದಾರಿ ಮುಚ್ಚೋಯ್ತು, ಮೂರು ದಾರಿ ತೆಗೆದಿದೆ ಇವಾಗ. ಆರರಲ್ಲಿ ಮೂರು ಮುಚ್ಚಿದೆ. ಈ ಥರ ಮಾಡ್ಕೊತಾನೆ ಇರಬೇಕು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.